ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. Rekha SP Gadag ಅನ್ನೋರು ಗುಡ್ ಮಾರ್ನಿಂಗ್ ಅಂತ ಹೇಳ್ರಿ ನಮಗೆ ಕತೆ ಒಳಗೆ ಅಂತ ಹೇಳಿದ್ರಿ. ಗುಡ್ ಮಾರ್ನಿಂಗ್ Rekha ಅವರೇ. ನಿಮ್ಮ ಮೂಲಕ ಈ ಕತೆ ತಲುಪಿತ್ತಂದ್ರೆ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಇನ್ನೊಬ್ಬರು ವಿದ್ಯಾ ಕೆಂಡದ ಮಠ ಅನ್ನೋರು ಹುಬ್ಳಿಯಿಂದ ಅಂತ್ರಿ. ಅವರ ಸೊಸಿ ಅಂತ್ರಿ, ಶಿವಾನಿಯ ಹಿರೇಮಠ ಅಂತ್ರಿ. ಮೂರನೇ ತರಗತಿ ಓದಾಕತ್ತಾರಂತ್ರಿ ಅವರು. ಹಾವೇರಿ ಜಿಲ್ಲೆಯಿಂದ ರಾಜ್ಯ ಮಟ್ಟದಲ್ಲಿ ನಲಿಕಲಿ ಶಾರ್ಟ್ ಸ್ಟೋರಿ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ತಂದಾರಂತ್ರಿ. ಇವರು ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ಕಂಗ್ರ್ಯಾಚುಲೇಷನ್ ಸಿಸ್ಟರ್, ಪುಟ್ಟ, ನಿನಗೆ ಇದೇ ರೀತಿ ನೀನು ದೊಡ್ಡ ದೊಡ್ಡ ಸಾಧನೆ ಮಾಡ, ನೀ ಅಂದುಕೊಂಡಂಥ ಎಲ್ಲ ಕನಸು ನನಸು ಆಗಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ಪುಟ್ಟ. ಇದೇ ರೀತಿ ನೀನು ಎಲ್ಲ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ತಗೋ ನೀನು, ನಿನಗೆಲ್ಲ ಒಳ್ಳೇದಾಗಲಿ ಅಂತಂದು ಕೇಳ್ಕೊತೀನಿ. ಇಲ್ಲ ಓಕ ಎಣ್ಣೆ ಬಾಚಿನ್ಕಿದ್ದು ತೊಂಬ ಹೋಗಿಲ್ಲಿ. ಚಂದಂಗ ತಲೆ ಬಾಸ್ತೀನಿ ಅದನ್ನು. ತೊಡಕಾಗ್ಯಾವ ಅನ್ನಕತ್ತಿದ್ದಿ ನಿನ್ನೆ. ಉದ್ದ ಒಂದು ಅದಾವ ನೀನು ತೊಡಕಕ್ಕವಂತಿ. ತೊಂಬ ಹೋಗಿಲ್ಲ, ಕೊಬ್ಬರಿ ಎಣ್ಣೆ ಬಾಚಿನ್ಕಿ ತೊಂಬ, ಬಾಸ್ತೀನಿ ತಲಿನ. ಹ್ಞೂ ಅಕ್ಕ, ತೊಂಬರ್ತೀನಿ ತಡಿ ಅಕ್ಕ. ಮುಂಜಾನೆ ಅವಸರದಾಗ ಹಂಗೆ ತಲೆ ಬಾಚ್ಕೊಂಡ್ ಬಿಡ್ತಿ. ಎಣ್ಣೆ ಒಂದು ಕಡಿಮೆ ಹಚ್ಕೋತೀವ ನೀನು, ಹಚ್ಕೋ. ಇನ್ನ ಬಿಸಿಲು ನೀಲ, ಎಣ್ಣೆ ತಂಪಿರ್ಬೇಕು ತಲೆ. ಇಲ್ಲ ತಂದ್ರೆ ತಲೆ ಎದ್ದಂಗೆ ಆಕತ್ತದ. ಒನಾರ್ ಇಟ್ಕೋಬೇಡ ತಲೆ ಏನು. ಎಣ್ಣೆ ಒಟ್ಟು ಬಿಸಿ ಮಾಡಿ ನಿನಗೆ ತಲೆ ಬಾಚ್ಕೊಳಕ ಬ್ಯಾಸರ ಆದ್ರಕ್ಕ ಬಾಚನ್ನ, ನಾನು ಎಣ್ಣೆ ಬಿಸಿ ಮಾಡಿ ಹಚ್ಚಿ ತಲೆ ಬಾಸ್ತೇನೆ ನಿನಗೆ. ತೊಂಬ ಇಲ್ಲ, ಅದನ್ನ ಬಾಸ್ತೇನೆ. ಯವ್ವ ಯವ್ವ, ಎಷ್ಟು ತೊಡಕು ಮಾಡ್ಕೊಂಡು ಏನಿಲ್ಲ ಕೂದ್ಲಾನ ಹಗ್ಗ ನೀನ ಹುಡುಗಿ ನೆರ್ಕೊಂಡು ಕಾಣಿಸ್ತೈತಿ. ತೊಡಕಾಗ್ಬಿಟ್ಟವು. ಎಣ್ಣೆನ ಹಚ್ಕೊಂಡಿಲ್ಲ ಸಂಜೆ ಮುಂದೆ, ಹೌದಿಲ್ಲ? ಹ್ಞೂ ಅಕ್ಕ, ಹಂಗ ಅವಸರದಾಗ ಹೆಣ್ಕೊಂಡ್ಬಿಟ್ನಕ್ಕ, ಕೊಬ್ಬರಿ ಎಣ್ಣೆನ ಹಚ್ಕೊಳ್ಳಿಲ್ಲಕ್ಕ. ಹಚ್ಕೋಬೇಕು ಕೊಬ್ಬರಿ ಎಣ್ಣೆ. ಕೂದಲ ಚಂದಾಗ ಇಟ್ಕೋಬೇಕು. ಕೂದ್ಲ ಎಣ್ಣೆ ಹಚ್ಕೊಳ್ಳಿಲ್ಲಕಂದ್ರೆ ಕೂದ್ಲಕ್ಕೆ ಎಲ್ಲ ಉದುರ್ ಬಿಡ್ತಾವು. ಜಗ್ ಕೂದ್ರಾಕತ್ತಾವ ಬಿಡ ಅಕ್ಕ ನನಗೆ. ಇವತ್ತ ಸಂಜೆ ಮುಂದೆ ಇದು ಮೂರು ಸಂಜೆ ಆಗೋರಾಗನ ಇವನ್ ಹರಿದಳು ದಾಸಾಳ ಹೂವು, ಆಮೇಲೆ ಇದು ಲೌಡ್ ಸರ ಆಯ್ತಲ್ಲ, ಅದನ್ನ ಒಂದೆರಡು ಉಳ್ಳಾಗಡ್ಡಿ ಹೆಚ್ಚಿಡು, ಕೊಬ್ಬರಿ ಎಣ್ಣೆಯಾಗ ಕುದಿಸಿ ಅದನ್ನ ಎಣ್ಣೆ ತಯಾರು ಮಾಡಿರ್ತೇನೆ ಕೂದ್ಲಕ್ಕೆ ಹಚ್ಕೊಳಕ. ದಿನ ಹಚ್ಕೋ ಅದನ್ನ. ಅದು ಕರಿಬೇವು ಅದನ್ನ ಹಾಕಿ ಕುದಿಸಿಟ್ಟು, ಮೆಂತ್ಯಕಾಳು, ಕರಿಬೇವು, ಆಮೇಲೆ ಲೌಡ್ ಸರ, ಆಮೇಲೆ ಕೆಂಪು ದಾಸಾಳ ಹೂವು, ಉಳ್ಳಾಗಡ್ಡಿ ಅವನ್ನೆಲ್ಲ ಹಾಕಿ ಕುದಿಸ್ಬೇಕು. ಕುದಿಸಿ, ಜಗ್ಗೆಷ್ಟು ಕುದಿಸಿ ಅದನ್ನೇನು ಮಾಡ್ಬೇಕು, ಆರಿದ ಮ್ಯಾಗ ಸೋಸಿ ಒಂದು ಡಬ್ಬಿಗೆ ಹಾಕೊಂಡು ಇಟ್ಕೊಂಡ್ರೆ ದಿನ ಹಚ್ಕೋಬೇಕು. ಕೂದ್ಲು ಕರ್ರಗೂ ಇರ್ತಾವೆ, ಉದ್ದೂ ಬರ್ತಾವೆ. ಮುಂಜಾನೆ ಇದನ್ನ ಹರಿದಿಟ್ಟಿದ್ ನೋಡು. ಹಿತ್ತಲ್ದಾಗ ಹೂವು ಹರ್ಕೊಂಬಂದಿದ್ದೆ, ಮಲ್ಲಿಗೆ ಹೂವು ಕಟ್ಟಿಟ್ಟೇನಿ. ತಲೆ ಬಾಚ್ಕೊಂಡು ಮಕ್ಕ ತಕ್ಕೊಂಡು ತೊಂಬ ಇಲ್ಲ, ಅದೊಂದು ಹೂವು ಇಡ್ತೇನೆ ತಲೆಯಾಗ. ಅವಕಾಶ ಜಗ್ ನೋಡ, ಕೂದ್ಲು ಮಾ ತೊಡ್ಕೋಗ್ಯಾವು. ಮತ್ತೆ ಎಣ್ಣೆ ಹಚ್ಕೊಳಕಂತ ತೊಡ್ಕಾಕವ ಅವು. ನೀನ ಅವಸರದಾಗ ಹಂಗ ಗಂಟು ನೋಡಿ, ಕೂದ್ಲ ಗಂಟು ಇಟ್ಕೊಂಡು ಅವ್ನ ಹಂಗೆ ಹೆಣ್ಕೊಂಡ್ಬಿಡ್ತಿದ್ದಿನ ನೋಡು, ತುಸ ಗಂಟಾಗ್ಯಾವ ಅವು ಎಲ್ಲರ. ಅಮ್ಮ ನೆನಪಂದ್ ನೋಡಕ್ಕ ಇವತ್ತು ನಮ್ಮವ್ವ ನಮ್ಮಮ್ಮ. ಯಾಕೆವ್ವ? ತಕ ನಮ್ಮ ಅವ್ವನ ಹಂಗ ಮತ್ತು ನಮ್ಮ ಅಮ್ಮಾರು ಹಿಂಗ ನಮಗೆ ಸಣ್ಣಾರಿದ್ದಾಗಕ್ಕ ಕುಂತಿಸ್ಕೊಂಡು ಹಿಂಗೆ ಎಣ್ಣೆ ಹಚ್ಚಿ ತೊಡಕ್ ಬಿಡಿಸಿ ಹೆಣಿತಿದ್ರಾಕ, ಅವ್ರು ನೆನಪಿಸಿದ್ ನೋಡಕ್ಕ ಇವತ್ತು. ಏನು ಹಂಗ ಸಣ್ಣಾಕಿ ಹಂಗ ನಿನ್ ಮ್ಯಾಗ ಬಿಟ್ಟೆ ಅಂದ್ರೆ ಹಿಂಗೆ ಮಾಡ್ತೀನಿ ನೋಡು, ಗಂಟು ಇಟ್ಕೊಂಡು ಅಡ್ಡಾಡ್ಬಿಡ್ತೀವಿ ಅವ್ನ. ಅಷ್ಟು ತೊಡಕ ಬಿಡ್ಸೇನಿ ಎಣ್ಣೆ ಹಚ್ಚಿ. ಈಗ ಹೆಣಿತೀನಿ, ಹೆಣದ ಇದು ಮಾಡ್ತೇನೆ. ದಿನ ಒಟ್ಟ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಬಾಚ್ಕೋ. ಹಂಗೆ ಬಾಚ್ಕೋಬೇಡ ಕೂದ್ಲ ಅವ, ನಾವು ಬಾಚ್ಕೋಬಾರ್ದು, ಕಟ್ ಕಟ್ ಆಗ್ಬಿಡ್ತಾವು.
ಹೆಚ್ಕೊಳ್ಕಂದ್ರೆ ಚಂದ ಕಾಣ್ತಾವ ನೋಡು. ಎಷ್ಟು ಚಂದ ಜಡಿ ಆತು. ಕೂದಲ ತೊಡಕ್ ಬಿಡಿಸ್ಕೊಂಡು ಎಷ್ಟು ಚಂದ ಹೆಣ್ಣೆಲ್ಲಕ್ಕೊಂದ್ರೆ ಅಂತ ಚಂದ ಕಾಣ್ತೈತೆ ತಲಿ. ಹೋಗ, ಸ್ವಚ್ಛ ಮಕ ತಕೊಂಡು ಹೂ ತಂಬ ಇಲ್ಲಿ, ಹೂ ಇಡಿಸ್ತೀನಿ ಅದನ್ನ. ಹ್ಞೂ ಅಕ್ಕ. ಇಲ್ಲ, ಮಕ ತಕೋ. ಹಂಗ ಬಾಚ್ಕೊಂಡು ಮಕ್ಕದ್ಲೆ ಅಂಡರ್ಬಾರ್ದು, ಕೂದಲ ಉದುರ್ತಾವ ಏನು? ಹ್ಞೂ ಅಕ್ಕ, ಮಕ ತಕೊಂಬರ್ತೇನಕ್ಕ. ಹೂವಿಂದ ಎಲ್ಲಿಟ್ಟಿ ಅಕ್ಕ? ನೀರಿನ ಟಕ್ಕೆ ಕಟ್ಟಿ ಮ್ಯಾಗಿಟ್ಟೆ ನೋಡವ, ಒಂದು ಡಬ್ಬೆ ಹಾಕಿಟ್ಟೆ ನೋಡು. ಎಲ್ಲೈತಿ? ಹಾಂ, ಇಲ್ಲ ಐತ ಅಕ್ಕ. ಅಕ್ಕ, ಒಬ್ರಿಗೆ ಆಗುವಷ್ಟು ಅಷ್ಟೇ ಐತಿ. ಇದ್ರಾಗ ಒಂಚೂರು ಕಟ್ ಮಾಡಿ ನೀನು ಇಟ್ಕೋ ಅಕ್ಕ. ಮುಂಜಾನೆ ಇಟ್ಕೊಂಡಿದ್ನ್ಯಾವ ನಿಂಗೆ. ತಂಬ ಇಲ್ಲಿ ಇಡ್ತೇನೆ, ತಂಬ ಇಲ್ಲಿ. ಹ್ಞೂ, ಚಂದ ಆತ್ ನೋಡು. ಉದ್ದ ಕೂದಲಿದ್ದಾರಿಗೆ ಉದ್ದಗ ಮಲ್ಲಿಗೆ ಹೂವಿಂದ ಹಾಕ್ಕೊಂಬಿಟ್ರಂತ ಚಂದ ಕಾಣ್ತತಿ. ಮಲ್ಲಿಗೆ ಹೂವು ಯಾರಿಗೆ ಇಷ್ಟ ರೀ? ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಹೂವು ಅಂದ್ರೆ ಭಾಳ ಇಷ್ಟ ರೀ. ನಿಮಗೆ ಇಷ್ಟ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಆಮೇಲೆ ನಮ್ಮ ಕತೆಗಳು ಹೆಂಗೆ ಬರತ್ತಾವ ಅಂತಂದು ಕಮೆಂಟ್ ಮಾಡಿ ತಿಳಿಸ್ತೀರಿ ಮತ್ತು ಲೈಕ್ಸ್ ಕೊಡ್ರಿ. ನೀವು ಲೈಕ್ಸ್ ಹೆಚ್ಚು ಹೆಚ್ಚು ಲೈಕ್ಸ್ ಕೊಡೋದ್ರಿಂದ ನನಗೆ ನಾ ಇಷ್ಟ ಆಗೈತಪ್ಪ ಇವತ್ತು ನಮ್ಮ ಎಲ್ಲರಿಗೂ, ಇವತ್ತು ನೋಡುವವರಿಗೆ, ನಮ್ಮ ಯೂಟ್ಯೂಬ್ ಕುಟುಂಬಕ್ಕಂತ ನನಗೂ ಅನಿಸ್ತೈತ್ರಿ. ದಯವಿಟ್ಟು ನೀವು ಕಮೆಂಟ್ ಮಾಡುವಾಗ ಲೈಕ್ಸ್ ಕೊಡೋದು ಮರಿಬೇಡ್ರಿ. ದಯವಿಟ್ಟು ಲೈಕ್ಸ್ ಕೊಟ್ರಂದ್ರೆ ನಮ್ಮ ಕತೆಗಳು ಇಷ್ಟ ಆಗ್ಯಾವ ಅಂತಂದು ನಮಗೂ ಒಟ್ಟು ಖುಷಿ ಆಕತ್ರಿ. ದಯವಿಟ್ಟು ಲೈಕ್ಸ್ ಕೊಡೋದು ಮರಿಬೇಡ್ರಿ. ಅಲ್ಲ, ಜಜ್ಜಾಕೇನಿಲ್ಲ, ಚಲೋ ಆಗೈತೆ ನೋ ಚಾ. ಹ್ಞೂ ಅಕ್ಕ, ಮೊನ್ನೆ ಸಂತ್ಯಾಗ ಮಾಮ ತಂದಿದ್ರಲ್ಲಕ್ಕ, ಒಂದು ಈಟ ಜಜ್ಜಿ ಹಾಕೇನಕ್ಕ, ಭಾಳ ಹಾಕಿಲ್ಲಕ್ಕ. ಚಾ ಪುಡ್ಯಾಗ ಇವು ಏಲಕ್ಕಿ ಸುಲ್ದು ಸಿಪ್ಪಿ ಒಗಿಬೇಕ. ಏಲಕ್ಕಿ ವಾಸನೆ ಹಂಗೆ ಚಾ ಎಂತ ಚಲೋ ಆಕತ್ತದ. ಸುಲ್ದಿದ್ದು ಇರ್ತಾವಲ್ಲ, ಚಲ್ ಬೇಡವನ್ನ ಚಾ ಪುಡಿ ಡಬ್ಬ್ಯಾಗ ಹೋಗದ್ ಬಿಡು. ಹ್ಞೂ ಅಕ್ಕ, ಚಾ ಪುಡಿ ಡಬ್ಬ್ಯಾಗ ಹಾಕ್ತೀನಿ ಅಕ್ಕ. ರಾತ್ರಿ ಅಡುಗೆ ಏನು ಮಾಡ್ಬೇಕಾ ಅಕ್ಕ? ಪಲ್ಯ ರೊಟ್ಟಿ ಐತ್ ತಡಿ. ನಿಮ್ಮ ಮಾವ ಇವ್ರ ಅಣ್ಣಾರು ಬರ್ಲೆ, ಕೇಳಿ ಮಾಡೋಣ ತಡಿ. ಅವ್ರು ಏನು ಬೇಕಂತಾರ ಕೇಳಿ, ಹೌದಿಲ್ಲ? ಅಷ್ಟ ಮಾಡೋಂತ ಅಕ್ಕ. ಇನ್ನೂ ಈಗ 5:30 ಆಗಿದೆ. ಅವ್ರು ಬಂದ ಮ್ಯಾಗ ಕೇಳಿ ಮಾಡೋಣಂತಕ್ಕ. ಸಂಜೆ ಮುಂದೆ ಅವ್ರು ಚಹಾ ಕುಡಿದ್ರೆ ಸಮಾಧಾನ ಆಕತ್ ನೋಡು. ಇಲ್ಲ, ಅತ್ತೆಯರಿಗೆ ಫೋನ್ ಹಚ್ಚನ? ಹ್ಞೂ ಅಕ್ಕ, ಹಚ್ಚನಕ್ಕ. ಇಲ್ಲ, ಬಾರೇವ ಇಲ್ಲ, ಇದ್ರಾಗ ನಂಬರ್ ಯಾವ್ದೈತೆ ನೋಡಿ ಬಾ ಇಲ್ಲೇ. ನಮಗರ ಮೊಬೈಲ್ ಕೊಡ್ಸ್ಯಾರ, ಮನ್ಯಾಗ ಒಂದು ಇಟ್ಕೋರಿ ಅಂತೇಳಿ ಹಚ್ಚಾಕ ಬರೋದಿಲ್ಲ ನಮ್ಗೆ. ಬಾಯ್ಲೆ ತಡಿ, ನಾನು ಸರಿತೀನಿ ತಡಿ ಅತ್ತಾಗ. ನೋಡವ, ನಂಬರ್ ಯಾವ್ದು ಇದ್ರಾಗ? ಚಿಗೋರ್ ನಂಬರ್ ಯಾವ್ದು ನೋಡು, ತೆಗಿ ಅಕ್ಕ. ನಾಲ್ಕನೇದು ಐತೆ ನೋಡಕ್ಕ. ಹ್ಞೂ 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 ಅಕ್ಕ, ಅದನ್ನ ಒತ್ತಕ್ಕ. ಹ್ಞೂ, ಯಾವ್ದು ಇದ? ಹ್ಞೂ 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 ರಿಂಗ್ ಆಕತಿ. ಹ್ಞೂ, ಎತ್ತಿದ್ರು ನೋಡು. ಹ್ಞೂ, ಹಲೋ ರೀ ಚಿಕ್ಕವರ, ನಾನು ರೀ ಕಮಲವ್ರಿ. ಹ್ಞೂ ರೀ, ಆರಾಮದಿರ ರೀ ಚಿಕ್ಕವರ? ಕಾಕಾರಿ, ಹುಡುಗರು ಆರಾಮದಾರ ರೀ ಮನ್ಯಾಗ? ಚಾ ಈಗ ಆತ್ ನೋಡ್ರಿ. ಹ್ಞೂ, ನಿಮ್ದು ರೀ ಚಾ? ಹ್ಞೂ ರೀ. ಅತ್ತೆಯರೇ ಆರಾಮದಾರ ರೀ? ಏನು ಮಾಡತ್ತಾರ ರೀ? ಆಚೆ ಕಡೆ ಮನೆಗೆ ಹೋಗ್ಯಾರನ್ರಿ? ನಾನು ಅದಾರಣ ಅಂತ ಮಾತಾಡಿರತ್ತಂತ ಹಚ್ಚಿನಿ ರೀ. ಹ್ಞೂ ರೀ, ಅಡಿಗೆ ಆಗ್ಬೇಕ್ರಿ ಚಿಕ್ಕವ್ರ. ಮುಂಜಾನೆ ರೊಟ್ಟಿ ಪಲ್ಯ ಇತ್ತು. ಹ್ಞೂ ರೀ, ನಿಮ್ದು ರೀ ಅಡಿಗೆ? ರೊಟ್ಟಿ ಆಗ್ಬೇಕಾ ರೀ? ಹ್ಞೂ ರೀ. ಹ್ಞೂ, ಗಂಡು ಮಕ್ಕಳು ಹೊರಗೆ ಹೋಗಿದ್ರೆ ಅವ್ರನ್ನ ಕೇಳಿ ಮಾಡಿರತ್ತಂತ ಹೇಳಿ ಈಗ ಚಹಾ ಕುಡಿದು ಅದಕ್ಕೆ ನೆನಪಾತ ರೀ. ಅದಕ್ಕೆ ಏನು ಮಾಡತ್ತಾರಣ ಅಂತೇಳಿ ಹಚ್ಚಿದೀವಿ ರೀ. ಹ್ಞೂ ರೀ, ನೀಲ ಇಲ್ಲೇ ಅದಾಳ್ರಿ. ಹಾಂ, ಹ್ಞೂ ರೀ, ಹ್ಞೂ ರೀ ಚಿಗವ್ರ, ಆತಾಳ್ರಿ. ಬಂದ್ಮ್ಯಾಗ ಹಚ್ಚ್ರಿ ಹಂಗಾರೆ. ಹ್ಞೂ ರೀ, ಇಡ್ತೇನೆ ನೋಡ್ರಿ. ಹ್ಞೂ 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 ರೀ, ಹ್ಞೂ ಹ್ಞೂ ರೀ, ಹ್ಞೂ ರೀ, ಬರ್ತೇವಲ್ರಿ. ಹ್ಞೂ ಹ್ಞೂ ರೀ. ತಡಿವ, ಕಟ್ ಮಾಡ್ತೀನಿ ಫೋನ್. ಹ್ಞೂ ಹ್ಞೂ ಕಟ್ ಆತ್ ನಾವು. ಇಲ್ಲ ಅಂತನಕ್ಕ ಅತ್ತಿಯಾರ?
ಇವ್ರು ಚಿಗವರ ದೊಡ್ಡ ಮಾವ್ರ ಮನೆಗೆ ಹೋಗ್ಯಾರಂತ, ಕರೆದಿದ್ರಂತ ಅವ್ರ, ಅದಕ್ಕೆ ಹೋಗ್ಯಾರಂತ ನೋಡವ್ರ ಮನೆಗೆ. ಹೌದನಕ್ಕ? ಹಚ್ಚಂದೇನಕ್ಕ ಚಿಗವ್ರಿಗೆ ಹೊಳ್ಳಿ? ಹ್ಞೂ, ಅವ್ರ ಅವು ಬಂದ್ಮ್ಯಾಗ ಹಚ್ಕೊಡ್ತಾನಾಳ ಕಮಲ, ಮಾತಾಡಿರಂತಾಳ ಅಂತ ಅಂದ್ರು ಚಿಗವರು. ದಿನ ಹೋದಂಗಾಗೈತ್ವ ಅತ್ತಿಯರು ಮನ್ ಮನ್ ಹೋಗ್ಯಾರ. ಹ್ಞೂ ಅಕ್ಕ, ಭಾಳ ಹೋಗೋದಿಲ್ಲಲ್ಲ ಅಕ್ಕ ಅವ್ರು, ಹೋದ್ ಕೂಡ್ಲೇನ ಮನಿ ಬನಾವನ ಅಂತ ನೋಡಕ್ಕ.
ಕಮಲಾ.
ಹೋರಿ, ಚಾ ಕೊಡ್ಲ ರೀ? ಚಾ ಮಾಡಿಟ್ಟೈತಿ.
ಹ್ಞೂ, ಕೊಡ್ರಿ ಒಂದಿಟ್ಟು ಹಾಕಿ.
ಅಕ್ಕ, ನಾ ತೊಗೊಂಬರ್ತೇನೆ ತೋಕ, ಬಿಸಿ ಮಾಡ್ಕೊಂಬರ್ತೇನೆ. ಹ್ಞೂ, ಹಾಕೊಂಬ ಹಂಗಾರ. ಏನು ಮಾಡ್ಬೇಕ್ರಿ ಅಡ್ಗೆ? ಅದೇ ರೊಟ್ಟಿ ಪಲ್ಯ ಐತಿ ಮುಂಜಾನಿದೆ, ಈಗ ಏನು ಮಾಡ್ಬೇಕು ಊಟಕ್ಕೆ?
ಏ, ಒಂದಿಟ್ಟು ಅನ್ನ ಸಾರು ಮಾಡಿರಿ, ನಾನು ಇಲ್ಲೇ ರೋಡ್ ತನಕ ಹೋಗಿ ಬರ್ತೇನೆ. ಬಜ್ಜಿ ಇವನ್ನ ಕಟ್ಟಿಸ್ಕೊಂಬರ್ತೇನೆ, ಕಂಡ ಬಜ್ಜಿ ಅದು ಕಟ್ಟಿಸ್ಕೊಂಬರ್ತೇನೆ. ತಿನ್ನು ನಾನು ಅನ್ನ ಸಾರಿನ್ಯಾಗ ಒಂದೊಂದು ರೊಟ್ಟಿ ತಿಂದು ಅನ್ನ ಸಾರು ಬಜ್ಜಿ ತಿನ್ನಕ್ಕೆ ಬರ್ತೈತಿ.
ಇಲ್ಲೇ ಮಾಡ್ತೇನೆ ತೋರಿ ಬಜ್ಜಿ ಮನ್ಯಾಗ.
ಆ ಮಗ್ಗೋ ಮರೆ, ಮತ್ತೆ ಎಲ್ಲಿ ಮಾಡ್ತಿ? ತೊಂಬರ್ತೇನೆ ತಗೋ, ನಾಲ್ಕು ಮಂದಿ ಅದೇವು ನಾವು ತಿನ್ನು ಇರುವಾರ. ಹೊಕ್ಕಿನ ತಗೋ, ಅಲ್ಲಿ ಕೆಲಸ ಐತಿ, ಹೊಟ್ಟೇನಿ. ಕಟ್ಟಿಸ್ಕೊಂಬರ್ತೇನೆ ನಾನು ಬಜ್ಜಿ ಅದನ್ನ, ನೀವು ಒಟ್ಟು ಅನ್ನ ಸಾರು ಮಾಡಿಬಿಡ್ರಿ.
ಹ್ಞೂ ರೀ, ಅಷ್ಟ ಮಾಡ್ತೀವಿ ತೋ ಹಂಗಾರ. ಅಕ್ಕ, ಕೊಡಕ್ಕ ಮಾಮಾರಿಗೆ ಚಾನ. ಹ್ಞೂ, ಕೊಡಿ ಇಲ್ಲಿ ರೀ ಚಾನ.
ಅವು ಫೋನ್ ಹಚ್ಚಿದ್ರನ ಇಲ್ಲ?
ಹ್ಞೂ ರೀ, ಈಗ ಹಚ್ಚಿದ್ವಿ ಚಿಗವಾರಿಗೆ. ಅತ್ತಿಯಾರು ಇಲ್ಲಂತ, ಅವ್ರ ದೊಡ್ಡ ಮಾವಾರ ಮನೆಗೆ ಏನೋ ಹೋಗ್ಯಾರಂತ, ಕರೆದಿದ್ರಂತ ಅವ್ರು, ಅಲ್ಲಿ ಹೋಗ್ಯಾರಂತ. ಅದಕ್ಕೆ ಚಿಗವಾರು ಅವು ಇದು ನಿಮ್ಮ ಅತ್ತಿ ಬಂದ ಮ್ಯಾಗ ಹಚ್ಕೊಡ್ತಾನೆ ಅಳವ ಅಂತಂದ್ರ ರೀ. ಆಯ್ತು ಆಡ್ರಿ, ಹಚ್ಕೊಡ್ರಿ ಹಂಗಾರ ಅಂತಂದು ಮತ್ತೆ ಫೋನ್ ಕಟ್ ಮಾಡಿದ್ರಿ.
ಹೌದನ? ಆತು, ಇನ್ನೊಂದು 4 ದಿನದ ನಾನು ಆತ ಹೋಗೋದೈತಿ, ಕರ್ಕೊಂಬರ್ದಾದ್ರೆ ಅವನ್ನ ಅವತ್ತ ಕರ್ಕೊಂಬರ್ತೇನೆ.
ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನ್ನಿಸ್ರಿ ಕಮೆಂಟ್ ಮೂಲಕ ತಿಳಿಸ್ರಿ. ಈಗ ನಾನು ದಿನ ಒಂದು ಅಡುಗೆ ಕತೆ ಆತ, ಈ ಹೊಲದ ಎಲ್ಲ ಕತೆಗಳನ್ನು ಹಾಕ್ತಿದ್ದೆ ರೀ. ನಾವು ಅಕ್ಕ ತಂಗಿದ ಬಾಂಧವ್ಯ ಹೆಂಗಿರ್ತೈತಿ, ಈಗ ನಮ್ಮ ಮನೆಯೊಳಗೆ ಅಲ್ರಿ ಎಲ್ಲ ಕಡೆನೂ ಅಕ್ಕ ತಂಗಿಯರ ಬಾಂಧವ್ಯ ಹೆಂಗಿರ್ತೈತಂದ ಒಂದು ಕತೆ ಮೂಲಕ ತಿಳಿಸ್ಬೇಕು ಅನ್ನಿಸ್ರಿ. ಹಾಗಾಗಿ ನನಗೆ ಕತೆ ಮೂಲಕ ತಿಳಿಸೇನ್ರಿ. ಇವತ್ತು ನಿಮಗೆ ಕತೆ ಇಷ್ಟ ಆತಂತಂದು ಅನ್ಕೊಳಕತ್ತೇನ್ರಿ. ಯಾರೆಲ್ಲ ಕತೆ ಇಷ್ಟ ಆಯಿತು ಮತ್ತು ಯಾರೆಲ್ಲ ಹೊಸದಾಗಿ ನೋಡಾತ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಆಮೇಲೆ ಮತ್ತೆ ಲೈಕ್ಸ್ ಕೊಡೋದು ಮರಿಬೇಡ್ರಿ. ನಮ್ಮ ಕತೆಗಳು ನಿಮ್ಗೆ ಇಷ್ಟ ಆಗತ್ತ ಅಂತಂದು ನೀವು ಹೆಚ್ಚು ಹೆಚ್ಚು ಲೈಕ್ಸ್ ಕೊಡೋದ್ರಿಂದ ನಮಗೂ ಖುಷಿ ಆಗತ್ತೆ. ಇನ್ನೂ ಹೊಸ ಹೊಸ ಕತೆಗಳನ್ನು ಹಾಕಕ್ಕೆ ನಮಗೆ ಪ್ರೋತ್ಸಾಹ ಸಿಗ್ತೈತ್ರಿ. ದಯವಿಟ್ಟು ಲೈಕ್ಸ್ ಕೊಡೋದಂಕ್ರ ಮರಿಬೇಡ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವ್ರಿ. ನಮಸ್ಕಾರ ರೀ.